ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮಡೇನೂರು ಮನು ಕಾಮಿಡಿ ಕಿಲಾಡಿಯ ಸ್ಟಾರ್ ಕಾಮಿಡಿಯನ್, ಸೈನ್ಸ್ ಆಫ್ ಹ್ಯೂಮರ್ನಿಂದಲೇ ನೋಡುಗರ ಮನ ಗೆದ್ದ ಹಾಸ್ಯ ನಟ. ಇಷ್ಟು ದಿನ ಕಾಮಿಡಿಯನ್ ಆಗಿದ್ದವರು ಈಗ ಹೀರೋ ಅನ್ನೋ ಪಟ್ಟವನ್ನು ಅಲಂಕರಿಸಿಕೊಂಡಿದ್ರು. ಕುಲದಲ್ಲಿ ಕೀಳ್ಯಾವುದು ಅನ್ನೋ ಸಿನಿಮಾ ಮೂಲಕ ನಾಯಕ ನಟನಾಗಿ ಬಡ್ತಿ ಪಡೆದಿದ್ದಾರೆ. ಮನು ನಟಿಸಿರೋ ಚೊಚ್ಚಲ ಸಿನಿಮಾ ನಾಳೆ ರಿಲೀಸ್ ಸಹ ಆಗ್ತಾ ಇದೆ. ಇಂಥ ಹೊತ್ತಲ್ಲೇ ಹಸಿ ಬಿಸಿ ಕಹಾನಿ ಸುತ್ತಕೊಂಡಿದೆ. ಕಾಮಿಡಿಯನ್ ಮನು ಮಡೆನೂರಿನ ಮಂಚದಾಟದ ಕಹಾನಿ ಬಿಚ್ಕೊಳ್ತಾ ಇದೆ. ಜೊತೆ ಜೊತೆಯಾಗಿ ರೀಲ್ಸ್ನಲ್ಲಿ ನಲಿದಾಡಿ ಕುಣಿದಾಡಿದ್ದ ಸಹ ನಟಿಯೇ ಮನು ವಿರುದ್ಧ ಅತ್ಯಾಚಾರದ ಬಾಂಬ್ ಹಾಕಿದ್ದಾರೆ. ಇವರಿಬ್ಬರು ಕೂಡ ಒಟ್ಟೊಟ್ಟಿಗೆ ನಟಿಸಿದವರು, ಒಟ್ಟೊಟ್ಟಿಗೆ ಹಾಡಿ ಕುಣಿದವರು, ಒಂದೇ ವೇದಿಕೆ ಮೇಲೆ ಅದೆಷ್ಟೋ ಕಾರ್ಯಕ್ರಮ ಕೊಟ್ಟವರು. ಯಾಕಂದ್ರೆ ಕಾಮಿಡಿ ಕಿಲಾಡಿಗಳು ಅನ್ನೋ ರಿಯಾಲಿಟಿ ಶೋ ಮೂಲಕವೇ ಇವರಿಬ್ಬರ ಬಣ್ಣದ ಜರ್ನಿ ಶುರುವಾಗಿತ್ತು. ಹೀಗಾಗಿ ಮನು ಮತ್ತು ಸಹ ನಟಿಯ ನಡುವೆ 3-4 ವರ್ಷದ ಒಡನಾಟ ಆಯಿತು. ಇದೇ ಒಡನಾಟ ಈಗ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಸ್ನೇಹ ಪ್ರೇಮವನ್ನ ದಾಟಿ ಕಾಮದ ಕಣ್ಣು ಹಾಕಿದ್ದಾನಂತೆ. ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ, ಅಷ್ಟೇ ಅಲ್ಲ 2 ಬಾರಿ ಗರ್ಭಪಾತ ಮಾಡಿಸಿದಾನೆ ಅಂತ ಸಂತ್ರಸ್ತ ಯುವತಿ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಆತ್ಮೀಯರೇ, ಮಡೇನೂರು ಮನುಗೆ ನೇಮು ಫೇಮು ಬಂದಿದ್ದೆ ಕಾಮಿಡಿ ಕಿಲಾಡಿಗಳು ಅನ್ನೋ ಶೋ ಮೂಲಕ. ಅಲ್ಲಿವರೆಗೂ ಈತ ಯಾರು ಅನ್ನೋದೇ ಗೊತ್ತಿರಲಿಲ್ಲ. ಆದರೆ ಈತನ ದೇಸಿ ಸೊಗಡಿನ ಕಾಮಿಡಿಗೆ ಕನ್ನಡಿಗರು ಮನ ಸೋತಿದ್ರು. ಹೀಗಾಗಿಯೇ ರಾಜ್ಯದ ಹಲವು ಕಡೆಗಳಲ್ಲಿ ಕಾಮಿಡಿ ಶೋ ನಡೆಸಿಕೊಡ್ತಾ ಇದ್ರು. ಅದು 2022ರ ಟೈಮ್. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಲ್ಲಿ ಕಾಮಿಡಿ ಪ್ರೋಗ್ರಾಂ ಏರ್ಪಡಿಸಿದ್ರು. ಆ ಕಾರ್ಯಕ್ರಮಕ್ಕೆ ಸಹ ನಟಿ ಜೊತೆಗೆ ಮಡೇನೂರು ಮನು ಕೂಡ ಹೋಗಿದ್ದ. ಇದೇ ಕಾರ್ಯಕ್ರಮದ ಸಂಭಾವನೆ ಕೊಡೋ ನೆಪದಲ್ಲಿ ರೂಮ್ಗೆ ಕರ್ಸ್ಕೊಂಡವ ಅತ್ಯಾಚಾರ ಎಸಗಿದ್ದಾನಂತೆ. ಬಳಿಕ ಸಂತ್ರಸ್ತೆಯ ವಿರೋಧದ ನಡುವೆಯೂ ತಾಳಿ ಕಟ್ಟಿದವ 2 ಬಾರಿ ಗರ್ಭಪಾತವನ್ನು ಮಾಡಿಸಿದ್ದಾನಂತೆ. ಆತ್ಮೀಯರೇ, ಸಹ ನಟಿ ನಾಗರಬಾವಿ ಬಳಿ ಬಾಡಿಗೆ ಮನೆಯಲ್ಲಿ ಇದ್ದಿದ್ರಿಂದ ಈತನಿಗೆ ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿತ್ತು. ನಿನ್ನನ್ನ ರಾಣಿಯಂತೆ ನೋಡ್ಕೋತೀನಿ, ನಿನ್ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿ ಹಲವು ಬಾರಿ ಅತ್ಯಾಚಾರ ಎಸಗಿದ್ದಾನಂತೆ. ಇಷ್ಟಕ್ಕೆ ಸುಮ್ಮನಾಗದ ಮಡೇನೂರು ಮನು ಸಂತ್ರಸ್ತೆಯ ಖಾಸಗಿ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾನಂತೆ. ಈತನನ್ನ ನಂಬಿಕೊಟ್ಟಿದ್ದ ಲಕ್ಷ ಲಕ್ಷ ಹಣವನ್ನು ಕೊಡದೆ ಸತಾಯಿಸಿದ್ದಾನಂತೆ. ತಾನೂ ಕೊಟ್ಟಿದ್ದ ಹಣ ವಾಪಸ್ ಕೊಡು ಅಂದ್ರೆ ಜೀವ ಬೆದರಿಕೆ ಹಾಕ್ತಾ ಇದ್ದ ಅಂತ ದೂರು ದಾಖಲಿಸಿದ್ದಾರೆ. ಮಡೇನೂರು ಮನುಗೆ ಈಗಾಗಲೇ ಮದುವೆಯಾಗಿ ಒಂದು ಮಗು ಕೂಡ ಇದೆ. ಹೆಂಡತಿ ಮಕ್ಕಳ ಬಗ್ಗೆ ಹಲವು ಕಾರ್ಯಕ್ರಮದಲ್ಲಿ ತಾನೇ ಹೇಳ್ಕೊಂಡಿದ್ದ. ಹೀಗಿದ್ರೂ ಕೂಡ ಪರಸ್ತ್ರೀ ಮೇಲೆ ಕಾಮದ ಕಣ್ಣು ಹಾಕಿದ್ದಾನೆ. ಯಾವಾಗ ಈತನ ಮೇಲೆ ಕೇಸ್ ದಾಖಲಾಯಿತೋ ಯಾರ ಕೈಗೂ ಸಿಗದಂತೆ ಎಸ್ಕೇಪ್ ಆಗಿದ್ದ. ಕೊನೆಗೆ ವಿಡಿಯೋ ಮೂಲಕ ಪ್ರತಿಕ್ರಿಯೆ ನೀಡಿದ ಮನು, ನನ್ನ ವಿರುದ್ಧ ಉದ್ದೇಶಪೂರ್ವಕವಾಗಿ ಎಫ್ಐಆರ್ ಮಾಡಿಸಿದ್ದಾರೆ. ಇದರ ಹಿಂದೆ ಇಬ್ಬರು ನಟರು, ಓರ್ವ ಲೇಡಿ ಡಾನ್ ಪಿತೂರಿ ಇದೆ. ನಾಳೆ ಕುಲದಲ್ಲಿ ಕೀಳಿ ಯಾವುದೋ ಮೂವಿ ರಿಲೀಸ್ ಆಗ್ತಾ ಇದೆ. ಇದನ್ನ ಸಹಿಸಲಾಗದೆ ಕೆಲವರು ಹೀಗೆಲ್ಲ ಮಾಡಿದ್ದಾರೆ. ಟೈಮ್ ಬಂದಾಗ ದಾಖಲೆ ಕೊಡ್ತೀನಿ ಅಂದಿದ್ದಾರೆ. ಆರೋಪಿ ಮನು ಹಾಸನದಲ್ಲೇ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಪೊಲೀಸರು ಅಲ್ಲೇ ಲಾಕ್ ಮಾಡಿದ್ದಾರೆ. ಸಂತ್ರಸ್ತೆಯ ಹೇಳಿಕೆ ದಾಖಲಿಸಿರೋ ಖಾಕಿ ಪಡೆ ವೈದ್ಯಕೀಯ ಪರೀಕ್ಷೆ ನಡೆಸಿ ತನಿಖೆ ಮುಂದುವರಿಸಿದೆ. ಒಟ್ಟಲ್ಲಿ ಕಾಮಿಡಿ ಮಾಡ್ತಾ ಎಲ್ಲರ ಮುಖದಲ್ಲಿ ನಗು ತರಿಸ್ತಾ ಇದ್ದವರೇ ಈಗ ವಿಲನ್ ಆಗಿದ್ದು ಮಾತ್ರ ದುರಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.